Bigg Boss Kannada season ಹನ್ನೆರಡರ ಮೊದಲ ಕಿಚ್ಚನ ಪಂಚಾಯಿತಿ ನಿನ್ನೆ ನಡೆಯಿತು. ಈ ವೇಳೆ ಸುದೀಪ್ ವಾರದ ಕಿಚ್ಚನ ಚಪ್ಪಾಳೆಯನ್ನ ಕನ್ನಡಿಗರಿಗೆ ನೀಡಿದ್ರು. ಮೊದಲ ವಾರದ ಮೊದಲ ಕಿಚ್ಚನ ಚಪ್ಪಾಳೆಯನ್ನ ಸ್ಪರ್ಧಿಗಳಿಗೆ ನೀಡಲು ಸುದೀಪ್ ನಿರಾಕರಣೆಯನ್ನ ಮಾಡಿದ್ರು. ಅದಕ್ಕೆ ಕಾರಣವನ್ನ ಕೂಡ ಅವರು ನೀಡಿದ್ದಾರೆ. ಬಿಗ್ ಬಾಸ್ ಗ್ರ್ಯಾಂಡ್ ಓಪನಿಂಗ್ ದಿನ ಕಾರ್ಯಕ್ರಮದ ವೀಕ್ಷಣೆಗೆ ರಾಜ್ಯದ ವಿವಿಧ ಮೂಲೆಗಳಿಂದ ಕೆಲವು ಸದಸ್ಯರನ್ನ ಆಯ್ಕೆ ಮಾಡಿ ಕರೆಸಲಾಗಿತ್ತು. ಹೀಗೆ ಆಯ್ಕೆಯಾದ ಸದಸ್ಯರುಗಳು ಯಾವ ಸ್ಪರ್ಧಿ ಒಂಟಿಯಾಗಿ ಹೋಗಬೇಕು, ಯಾರು ಜಂಟಿಯಾಗಿ ಹೋಗಬೇಕು ಅಂತ ವೋಟನ್ನ ಹಾಕಿದ್ರು. ಅವರು ಪ್ರತಿಯೊಬ್ಬ ಸ್ಪರ್ಧಿಯ ಮಾತನ್ನ ಕೇಳಿಸ್ಕೊಂಡು ವರ್ತನೆಯನ್ನ ನೋಡಿ ಅವರುಗಳು ಜಂಟಿನ ಅಥವಾ ಒಂಟಿನ ಅಂತ ಹೇಳಿ ಮತವನ್ನ ಹಾಕಿದ್ರು. ಅಂದು ವೋಟ್ ಹಾಕಿದವರು ಸರಿಯಾಗಿ ಅಳೆದು ತೂಗಿ ಮತ ಹಾಕಿದ್ರು ಅಂತ ಹೇಳಿ ಮತ ಹಾಕಿದವರಿಗೆ, ಅಂದರೆ ಕರ್ನಾಟಕವನ್ನ ಪ್ರತಿನಿಧಿಸಿದವರಿಗೆ ನನ್ನ ಚಪ್ಪಾಳೆ ಎಂದಿದ್ದಾರೆ. ಚಪ್ಪಾಳೆ ನೀಡುವ ವೇಳೆ ಸ್ಪರ್ಧಿಗಳ ಕಿವಿ ಹಿಂಡೋದನ್ನ ಸುದೀಪ್ ಮರೆಯಲಿಲ್ಲ. ಅವತ್ತು ಇಲ್ಲಿ ಹನ್ನೆರಡು ಜನರನ್ನ ಒಂಟಿಯಾಗಿರೋದಕ್ಕೆ ಲಾಯಕ್ಕಲ್ಲ ಅಂತ ಹೇಳಿ ಆಯ್ಕೆ ಮಾಡಿದ್ದಾರೆ. ಈ ವಾರವೆಲ್ಲ ನೋಡಿದ ಮೇಲೆ ನನಗೆ ಅನ್ಸಿದ್ದು ಅವರ ತೀರ್ಪು ಎಷ್ಟು ಕರೆಕ್ಟ್ ಆಗಿದೆ ಅಂತ. ಈ ವಾರ ಕಿಚ್ಚನ ಚಪ್ಪಾಳೆ ಅವತ್ತು ಇಲ್ಲಿಗೆ ಬಂದವರಿಗೆ ನಿಮ್ಮ ಕಿಚ್ಚನ ಚಪ್ಪಾಳೆ ಎಂದಿದ್ದಾರೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಯಾರು ತಮ್ಮ ಕರ್ತವ್ಯವನ್ನ ಜವಾಬ್ದಾರಿಯುತವಾಗಿ ನಿಭಾಯಿಸುತ್ತಾರೋ, ಯಾರು ಒಳ್ಳೆಯ ವ್ಯಕ್ತಿತ್ವವನ್ನ ಪ್ರದರ್ಶಿಸುತ್ತಾರೋ, ಯಾರು ಚೆನ್ನಾಗಿ ಆಟವನ್ನ ಆಡುತ್ತಾರೋ, ಅಂದರೆ ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧೆಯ ನಡವಳಿಕೆ, ಕೆಲಸ, ಆಟ, ತೆಗೆದುಕೊಳ್ಳುವ ನಿರ್ಧಾರ, ವ್ಯಕ್ತಿತ್ವ ಎಲ್ಲವನ್ನ ಕೂಡ ಅಳೆದು ತೂಗಿ ಸುದೀಪ್ ಅವರು ಕಿಚ್ಚನ ಚಪ್ಪಾಳೆಯನ್ನ ನೀಡ್ತಾರೆ. ಇದೀಗ ಕಿಚ್ಚನ ಚಪ್ಪಾಳೆ ಪಡೆದವರ ಫೋಟೋವನ್ನ ಕೂಡ ಗೋಡೆಯ ಮೇಲೆ ಹಾಕಲಾಗುತ್ತೆ.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.